ಮೂರನೇ ವರ್ಷದ ದೇವಿಯ ಜಾತ್ರೆಯನ್ನು ಹಿರೇಹೊನ್ನಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತರು ಕೂಡಿಕೊಂಡು ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾ ಇದ್ದಾರೆ. ಭಾರತ ದೇಶ ಭಕ್ತಿಯ ದೇಶ. ದೇವತೆ ಮತ್ತು ದೇವರ ಪೂಜೆ ನಮ್ಮ ಭಕ್ತರ ಪ್ರಾಣ ಉಸಿರಾಗಿದೆ. ದೇವರ ಪೂಜೆಯನ್ನು ಮಾಡುವುದರ ಮುಖಾಂತರ ಮನಃಶಾಂತಿಯನ್ನು ಕಾಯ್ದುಕೊಂಡು ಜಗತ್ತಿನ ಜನರಿಗೆ ಹಿತವನ್ನು ಬಯಸುವಂಥ ಪವಿತ್ರ ಕಾರ್ಯಗಳು ಧಾರ್ಮಿಕ ಕಾರ್ಯಗಳಲ್ಲಿ ನಡೀತಾ ಇವೆ. ಹಿರೇಹೊನ್ನಳ್ಳಿ ಭಕ್ತರು ಐದು ವರ್ಷಕ್ಕೊಮ್ಮೆ ದೇವಿಯ ಜಾತ್ರೆಯನ್ನು ಮಾಡುವುದರ ಮುಖಾಂತರ ಜನರ ಮನಸ್ಸಿನಲ್ಲಿ ಧರ್ಮ ಜಾಗೃತಿಯನ್ನು ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಹಿರೇಹೊನ್ನಳ್ಳಿಯ ಗ್ರಾಮದೇವಿಯ ಜಾತ್ರೆಯು ಇವತ್ತಿನಿಂದ ಐದು ದಿವಸಗಳ ಕಾಲವರೆಗೆ ಜಾತ್ರೆ ನಮ್ಮೂರಿನಲ್ಲಿ ನಡೆಯುತ್ತದೆ ಅತಿ ವಿಜೃಂಭಣೆಯಿಂದ. ಆದ ಕಾರಣ ತಾವು ಧಾರವಾಡ ಜಿಲ್ಲಾ ಜನರು, ಕಲಘಟಗಿ ತಾಲೂಕು ಜನರು, ನಮ್ಮ ಕಲಘಟಗಿ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯಿಂದ ನಮ್ಮೂರಿಗೆ ಬಂದು ಈ ಗ್ರಾಮ ದೇವಿಯ ಜಾತ್ರೆಯಲ್ಲಿ ಭಾಗವಹಿಸಿ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ನಮಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಬಂದು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ.
ನಮ್ಮೂರಿನ ಈ ಒಂದು ಗ್ರಾಮದೇವಿ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ಈ ಒಂದು ಐದು ವರ್ಷಕ್ಕೊಮ್ಮೆ ಬರೋಂಥ ಈ ಮನ್ ಗ್ರಾಮದೇವಿ ಜಾತ್ರೆ ಅತಿ ವಿಜೃಂಭಣೆಯಿಂದ ನಾವೆಲ್ಲ ಈ ಒಂದು ಜಾತ್ರೆಯ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ. ಇಲ್ಲಿ ನಮ್ಮೂರಲ್ಲಿ ದೇವಿಯ ಮೊರೆ ಹೊಕ್ಕಾರ. ಏನಾರು ಸಂಕಷ್ಟಗಳು ಬಂದ್ರೆ ಆ ದೇವಿ ನಮ್ಮೂರಿನ ಒಂದು ಎಲ್ಲ ಕಷ್ಟಗಳನ್ನು ಎಲ್ಲ ನಿವಾರಣೆಯನ್ನು ಮಾಡ್ತಾರೆ. ಅದಕ್ಕೆ ಆ ದೇವಿಯ ಒಂದು ಜಾತ್ರೆನ ಅತಿ ಸಡಗರದಿಂದ ಪ್ರತಿ ಮನೆಯಲ್ಲಿಯೂ ಪ್ರತಿಯೊಬ್ಬ ಒಂದು ಕುಟುಂಬನೂ ಸಹಕಾರ ಮಾಡಿ ಇದನ್ನು ಯಶಸ್ವಿ ಮಾಡ್ತಾರೆ.
ಜಾತ್ರೆ ಭಾಳ ಉದ್ಘಾಟನೆ ಚಲೋ ಸಮಾರಂಭ ಮಾಡಿರಪ್ಪ. ಭಾಳ ಅತ್ಯುತ್ತಮದಿಂದ ನಡೆದೈತಿ ಕಾರ್ಯಕ್ರಮ. ಅದು ಇನ್ನೂ ಅಷ್ಟು ಅತ್ಯುತ್ತಮವಾಗಿ ಸಾಗಲಿ ಅಂತೇಳಿ ಹೇಳಿ ನಾನು ಚಿಕ್ಕ ಭಾಷಣ ಮುಗಿಸ್ಬಿಡ್ತೇನಪ್ಪ.